ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಘಟಪ್ರಭಾ ನಗರದಲ್ಲಿ ವಿಜ್ಞಾನ ಪ್ರದರ್ಶನ ಮತ್ತು ಸಂತೆ ಮೇಳ ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನ ಮತ್ತು ಸಂತೆ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಜಿತ್ ಮನ್ನಿಕೇರಿ ಮತ್ತು ಬಿಸಿಯೂಟದ ಅಧಿಕಾರಿಗಳಾದ ಎಬಿ ಮಲಬನ್ನವರ ರವರು ಮಾತನಾಡಿ, ಮಲ್ಲಾಪುರ ಉರ್ದು ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನದ ಬಗ್ಗೆ ತುಂಬಾ ಒಳ್ಳೆಯದಾಗಿ ಮಕ್ಕಳಿಗೆ ವೈಜ್ಞಾನಿಕವಾಗಿ ಮನೋಭಾವನೆಯನ್ನ ಶಿಕ್ಷಕರು ಮೂಡಿಸಿದ್ದಾರೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ವಿಜ್ಞಾನದ ಮೇಲೆ ಇನ್ನೂ ಆಸಕ್ತಿ ಹೆಚ್ಚಿಸುತ್ತದೆ ಎಂದು ಎಲ್ಲ ಶಿಕ್ಷಕರಿಗೆ ಧನ್ಯವಾದ ತಿಳಿಸಿದರು. ಉರ್ದು ಶಾಲೆಯ ಸಿಆರ್ಪಿಗಳಾದ ಆರಿಫ್ ಟೋಪಿ ಚಾಂದ್, ರಾಜ್ಯ ಪ್ರಾಥಮಿಕ ಶಾಲೆ ಸಂಘದ ಪದಾಧಿಕಾರಿಗಳು ದಿಲೀಪ್ ಕಲಾರಕೊಪ್ಪ ಮತ್ತು ವಿಬಿ ನಾಯಕವಾಡಿ, ಎಂಎಂ ಹೂಗಾರರವರು ಹಾಗೂ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಡಿಎಂ ದಳವಾಯಿ ಮತ್ತು ನಿವೃತ್ತ ಪ್ರಾಚಾರ್ಯರಾದ ಸಿಆರ್ ಗುಡಸಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಪದಾಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮಾಜಿ ನಿರ್ದೇಶಕರಾದ ಇಬ್ರಾಹಿಂ ಬಟಕುರ್ಕಿ, ಸಲೀಂ ಕಬ್ಬೂರ ಹಾಗೂ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂಜಿ ಮಾವಿನಗಿಡದ, ಶಾನವಾಜ್ ದಬಾಡ್, ಮೊಹಮ್ಮದ್ ಶಫೀಕ್ ಜಮಖಂಡಿ ಸರ, ಮೇರಾ ಮುಲ್ಲಾ, ಶಿಕ್ಷಕರು ಹಾಗೂ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಘಟಪ್ರಭದ ಸುತ್ತಮುತ್ತಲಿನ ಎಲ್ಲಾ ಶಾಲೆಗಳ ಪ್ರಧಾನ ಗುರುಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ಎಲ್ಲ ಮಾಡಿರಿ ಟೀಚರ್ಸ್ ಮಕ್ಕಳಿಗೆ ಎಲ್ಲರಿಗೂ, ಎಸ್ ಡಿ ಅವ್ರಿಗೂ, ಮುಖ್ಯೋಪಾಧ್ಯಾಯರಿಗೂ, ಕಲಾಕೊಪ್ಪ ಸರ್ ಅವ್ರಿಗೆ ಎಲ್ಲರಿಗೂ.
Doctor Chandrasekhar Gudsi, retired principal of Harugeri College and former Academic Council of Karnataka University and Commerce and Management Teacher Association, Rani Chennamma University, Belagavi. I am fortunate enough to participate in the a mega event organized by the Government Higher Primary Urdu School, Mallapur, P G. I, at the outset, I congratulate Ajit Mannikeri sir having spared his valuable time to witness the experiments made by the teachers and students. Because one has to appreciate the mission given.
ಈ ಮಲ್ಲಾಪುರ ಪಿ ಜಿಯ ಉರ್ದು ಶಾಲೆಗೆ ಇವತ್ತು ನಾನು ಭೇಟಿ ನೀಡಿದ್ದೆ. ಇಲ್ಲಿರುವಂತಹ ಸಿಬ್ಬಂದಿಯವರು ಬಹಳಷ್ಟು ಚೆನ್ನಾಗಿ ಮಕ್ಕಳಿಗೆ ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ದಾರೆ. ಬಹುಶಃ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲು. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಸೈನ್ಸ್ ಮನೋಭಾವನೆ, ಆ, ಇದು ವೈಜ್ಞಾನಿಕ ಮನೋ- ಮನೋಭಾವನೆ ಬರಬೇಕಂದ್ರೆ ಇಂಥ ಪ್ರಯೋಗಗಳು ಬಹಳಷ್ಟು ಆ, ಬೇಕಾಗ್ತಾವ. ಈ ದಿಸೆಯಲ್ಲಿ ಇಂದು ನೋಡಿದ್ರೆ ಯಾವನ್ನೂ ಕೂಡ ಅವ್ರು ಬಿಟ್ಟಿಲ್ಲ. ಪಠ್ಯ ಮತ್ತು ಪಠ್ಯದಲ್ಲಿರುವಂಥವು ಮತ್ತು ಇತರೆಯನ್ನು ಕೂಡ ಅವೆಲ್ಲ ಮಾಡಿ ಇವತ್ತ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬರುವ ದಿಸೆಯಲ್ಲಿ ಆ, ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ಬಹುಶಃ ಮಕ್ಕಳಿಗೆ ಈ ಹಂತದಲ್ಲಿ ಮಾಡೋದು ಇರೋದ್ರಿಂದ ಸೈನ್ಸ್ ಬಗ್ಗೆ ಇನ್ನೂ ಹೆಚ್ಚು ಅವರಿಗೆ ಆಸಕ್ತಿ ಬರ್ತದೆ. ಆ, ಇಂಥ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ.
Veerabhadra Kore, K T V news, Belagavi.